ನನಗೆ ಹೀರೋಯಿನ್ಸ್ ಕ್ಯಾರೆಕ್ಟರ್ಸ್ ಎಲ್ಲ ಮಸ್ತ್ ಇಷ್ಟ ಆಯಿತು, ಮತ್ತೆ ಹೀರೋ ಕ್ಯಾರೆಕ್ಟರ್ ಸಖತ್ತಾಗಿತ್ತು. Thank you ma'am.
ಜಗನಣ್ಣ.
ತುಂಬಾ ಚೆನ್ನಾಗಿತ್ತು. ಲೈಕ್ ಓಕೆ, ಶಾರ್ಟ್ ಮೂವಿನ ನೋಡಿದೆ, ಮೂವಿ ಅದಕ್ಕಿಂತ ಡಬಲ್ ಆಗಿದೆ, ಚೆನ್ನಾಗಿದೆ. ಸುಧಾಕರ್ ಬ್ರೋ ಚೆನ್ನಾಗಿ ಮಾಡಿದ್ದಾರೆ.
ಮಾತಾಡಿದ್ವಿ, ಚೆನ್ನಾಗಿತ್ತು. ದುಡ್ಡು ಮಾಡೋದು ಹೆಂಗೆ, ಲವ್ ಬಿದ್ರಲ್ಲಿ ಹೆಂಗೆ ಮಾಡೋದು, ಆ ಥರ. ನಾನೇ ಮೂವಿ ಹೇಳ್ತೀನಿ ನೋಡ್ರಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ನಮ್ಮ ಸ್ಟೋರಿ ಇಷ್ಟ ಆಯ್ತು. ಮೊದ್ಲಿಂದನೂ ಒಂದು ಸ್ವಲ್ಪನೂ ಬೇಜಾರಾಗಿಲ್ಲ. ನಮ್ಮ ಹತ್ರ ಯೂತ್ಸ್ ನೋಡೋ ಮೂವಿ ಚೆನ್ನಾಗಿದೆ. ಸುಧಾಕರ್ ಅಣ್ಣ, OT packet Sudhakar ಅಣ್ಣ. ಯಾವ್ದಕ್ಕ ಯಾವ್ದಕ್ಕ? ತುಂಬಾ ಡೈಲಾಗ್ ಹೇಳ್ಬಿಟ್ಟಿದ್ದಾರೆ ಮೂವಿಲಿ. ನನ್ಗೆ ಅವ್ರ ತರ ಎಲ್ಲ ಹೇಳಕ್ ಬರಲ್ಲ. ಒಟ್ಟಿಗೆ ಮೂವಿ ಚೆನ್ನಾಗಿದೆ, ಮೂವಿ
ಚೆನ್ನಾಗಿದೆ ಮೂವಿ, ಎಲ್ಲಾರ್ದು ಇಷ್ಟ ಆಯ್ತು. ಜಾಸ್ತಿ ಸುಧಾಕರ್ದು. ಹಾ, ನೋಡಿದ್ದೀನಿ, ಎಷ್ಟೊಂದು ನೋಡಿದ್ದೀನಿ. ಎರಡು ಬೆಸ್ಟು. ಹಾ, ನೋಡ್ಬೋದು, ಚೆನ್ನಾಗಿದೆ. Thank you ma'am.
ಚೆನ್ನಾಗಿತ್ತು. ಸುಧಾಕರ್ ಅಣ್ಣ ಅಣ್ಣನ ಇಷ್ಟ ಆಯ್ತು. ಹಾ ಅಕ್ಕ, ನೋಡಿ, ಈ ಮೂವಿನ ಚೆನ್ನಾಗಿದೆ ಅಕ್ಕ. ಚೆನ್ನಾಗಿದೆ ಅದು. ಸುಧಾಕರ್.
ಚೆನ್ನಾಗಿದೆ ಮ್ಯಾಮ್. ಎಲ್ಲರ ಆಕ್ಟಿಂಗ್ ಇಷ್ಟ ಆಯ್ತು ಮ್ಯಾಮ್. ಎಸ್ ಮ್ಯಾಮ್, ನಮ್ಮ ಕಾಲೇಜು ಪ್ರಿನ್ಸಿಪಲ್ ಕಳ್ಸಿದ್ರು ಎಲ್ಲರನ್ನ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಸುಧಾಕರ್ ಸಾಂಗ್, ಸುಧಾಕರ್ ಆಕ್ಟಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಎರಡು ಚೆನ್ನಾಗಿದೆ. ಅದು ನೋಡ್ಕೊಂಡೆ ಇಲ್ಲಿಗೆ ಬಂದಿದ್ದು. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಆಕ್ಟ್ ಮಾಡಿದ್ದಾರೆ. ಸುಧಾಕರ್ ಮತ್ತೆ ಪಾಯಲ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿತ್ತು. ಹೀರೋದು Sudhakar sir main hero. Whole family ಚೆನ್ನಾಗಿತ್ತು. ಫುಲ್ಲು ಫುಲ್ ಎಲ್ಲ ಚೆನ್ನಾಗಿತ್ತು. ಡೈರೆಕ್ಟ್ ಹಂಗೆ ಬಂದಿದ್ದು, ನೋಡಿರ್ಲಿಲ್ಲ ಶಾರ್ಟ್ ಮೂವಿ. ಸಖತ್ತಾಗಿತ್ತು. ಕಾಮಿಡಿ, ಎಮೋಷನಲ್ ಅಲ್ಲೂ ಕಾಮಿಡೀಸ್ ಇತ್ತು, ಚೆನ್ನಾಗಿ ಬಂತು.
ಎಲ್ಲ ಇತ್ತು.
ನಾವು ಬರೀ ಕಾಮಿಡಿ ಇದೆ ಅನ್ಕೊಂಡಿದ್ವಿ, ಅದು ಎಮೋಷನಲ್ ಇರೋದ್ರಿಂದ ತುಂಬಾ ಚೆನ್ನಾಗಿದೆ.
ಪಾಠ ಕಲಿಬೋದು. ಒಂದು ಅವರು ಫಿಲಂ ಮಾಡಿದ್ರಲ್ಲ, ರಿವೆಂಜ್ ತೀರ್ಸ್ಕೋದು, ಬ್ರೇಕಪ್ ಮಾಡ್ಬಿಟ್ಟು ಅಪ್ಪ ಅಮ್ಮ ಅವ್ರ ಅಷ್ಟೊಂದು ಆಸ್ತಿ ಇದ್ರೂನು ಪಾಪ ಮಕ್ಳಿಗೋಸ್ಕರ ಬಂದು ಅವ್ರ ಬುದ್ಧಿ ಕಲೀಲಿ ಅನ್ಬಿಟ್ಟು ಈ ತರ ಎಲ್ಲ ಮಾಡೋದು ಚೆನ್ನಾಗಿತ್ತು ಫಿಲಮ್.
ತುಂಬಾ ಚೆನ್ನಾಗಂತು. ಅವ್ರು ಈ ತರ ಇದ್ರು ಅಂತ, ಈ ತರ ಇತ್ತು ಅಂತ ಮಗನ್ಗೆ ಗೊತ್ತಿರ್ಲಿಲ್ಲ ಇಷ್ಟೊಂದು. ಅಂದ್ರೆ ಅವರು ಕೋಟ್ಯಂತೇಶ್ವರ ಆಸ್ತಿ ಇಂತು ಮಗ ಬುದ್ಧಿ ಕಲೀಲಿ, ಒಳ್ಳೆ ವಿದ್ಯಾವಂತನಾಗ್ಲಿ, ಜೀವನದಲ್ಲಿ ಪಾಠ ಕಲೀಲಿ ಅನ್ಬಿಟ್ಟು ಪಾಪ ಅವರೆಲ್ಲ ಆಸ್ತಿ ಎಲ್ಲ ಬಿಟ್ಟು ಬಂದಿರ್ತಾರೆ. ತುಂಬಾ ಚೆನ್ನಾಗಿತ್ತು ಫಿಲಮ್.